ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಒಳಗೆ ನೋಡಿಹೆನೆಂದಡೆ ಒಳಗೆ ನೋಡಲಿಲ್ಲ, ಹೊರಗೆ ನೋಡಿಹೆನೆಂದಡೆ ಹೊರಗೆ ನೋಡಲಿಲ್ಲ. ಜ್ಞಾನವೆಂತುಟೋ ಅಜ್ಞಾನವೆಂತುಟೋ, ಬಲೆಯ ಬೀಸಿ ಕೊಲುವನ ಮನೆಯಲ್ಲಿ ಸತ್ತಡೆ ಏನು ಕಾರಣ ಅಳುವರು ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಶರಣರಾದವರು ಮಾಯೆ ಮತ್ತು ಮರವೆಗಳಿಂದ ಮುಕ್ತರಾದ ಶಿವಸ್ವರೂಪಿಗಳು. ಮಾಯಾರಹಿತರಾದುದರಿಂದ ಅವರ ಒಳಗೆ ತಾವು ಜೀವರೆಂಬ ಭಾವವಿಲ್ಲ, ಹೊರಗೆ ಜಗತ್ತಿನ ಭಾವವೂ ಇಲ್ಲ. ತಮ್ಮನ್ನು ತಾವು ಅರಿತಿರುವುದರಿಂದ ಅವರು ಜ್ಞಾನ ಅಜ್ಞಾನಗಳನ್ನು ಮೀರಿದವರು. ಹುಟ್ಟಿದುದೆಲ್ಲ ಸಾಯಲೇಬೇಕು ಎಂಬುದನ್ನರಿತು ದೇಹಭಾವದಿಂದ ಮುಕ್ತರಾಗಿ ಪರಮಾನಂದವನ್ನು ಪಡೆದವರು. ಅಲ್ಲಿ ದುಃಖಕ್ಕೆ ಅವಕಾಶವಿಲ್ಲವೆಂಬ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಕ್ಷಮೆ, ಶಾಂತಿ, ಸಂತೋಷ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ, ಶಿವಜ್ಞಾನ, ವೈರಾಗ್ಯ, ಭಸ್ಮಧಾರಣೆ ಮತ್ತು ಸರ್ವಸಂಗ ಪರಿತ್ಯಾಗ ಇವು ಹತ್ತು ವಿಶೇಷವಾದ ಗುಣಗಳು ಎಲ್ಲ ವಿರಕ್ತರಿಗೆ ವಿಧಿಸಿದ ನಿಯಮಗಳಾಗಿವೆ. ಇತರರ ತಪ್ಪುಗಳನ್ನು ಮನ್ನಿಸುವುದೇ ಕ್ಷಮ, ಮನೋದೌರ್ಬಲ್ಯಗಳಿಗೆ ಬಲಿಯಾಗದಿರುವುದೇ ಶಾಂತಿ, ಯಾವಾಗಲೂ ಮನದಲ್ಲಿ ಪ್ರಸನ್ನನಾಗಿರುವುದೇ ಸಂತೋಷ, ನೈಜ ಸಂಗತಿಯನ್ನು ನೋವಾಗದಂತೆ ಮಾತನಾಡುವುದೇ ಸತ್ಯ, ಬೇರೆಯವರ ವಸ್ತುವನ್ನು ಅವರಿಗೆ ತಿಳಿಯದಂತೆ ತೆಗೆದುಕೊಳ್ಳದಿರುವುದೇ ಅಸ್ತೇಯ, ಇಂದ್ರಿಯ ನಿಗ್ರಹವೇ ಬ್ರಹ್ಮಚರ್ಯ, ತನ್ನನ್ನೊಳಗೊಂಡು ಎಲ್ಲವನ್ನೂ ಶಿವರೂಪವೆಂದು ತಿಳಿಯುವುದು ಶಿವಜ್ಞಾನ, ಮನದಲ್ಲಿ ಅನಾಸಕ್ತಿ ಭಾವವೇ ವೈರಾಗ್ಯ, ಶಾಸ್ತ್ರೋಕ್ತ ಪದ್ಧತಿಯಂತೆ ದೇಹದ ವಿಭಿನ್ನ ಅಂಗಗಳಲ್ಲಿ ವಿಭೂತಿ ಧರಿಸುವುದೇ ಭಸ್ಮಧಾರಣೆ, ಭೌತಿಕ ಯಾವುದೇ ವಸ್ತು ಮತ್ತು ವ್ಯಕ್ತಿಗಳ ಬಗ್ಗೆ ಯಾವುದೇ ರೀತಿಯ ವಾಸನೆ ತಾಳದಿರುವುದೇ ಸರ್ವಸಂಗ ಪರಿತ್ಯಾಗ. ಶರಣು ಶರಣಾರ್ಥಿಗಳು.